ನೇಕಾರ ಸಮುದಾಯದ ಜಾತಿಗಣತಿ ಸಮೀಕ್ಷೆ ರಾಜ್ಯಾದ್ಯಂತ ಎಲ್ಲಾ 224 ಕ್ಷೇತ್ರಗಳಲ್ಲೂ ನಡೆಸಲಾಗುವುದು ಎಂದು ರಾಜ್ಯ ನೇಕಾರರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ BS ಸೋಮಶೇಖರ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿ ಗಣತಿ ವರದಿಯನ್ನ ನೇಕಾರ ಸಮುದಾಯ ವಿರೋಧಿಸ್ತಾ ಇದೆ. ಇದು ಅವೈಜ್ಞಾನಿಕವಾಗಿದೆ, ಅಂಕಿಅಂಶಗಳು ಸರಿಯಾಗಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ಮರುಸಮೀಕ್ಷೆಯನ್ನ ಸಂಪರ್ಕಿಸಿ ಕುಟುಂಬದ ಸದಸ್ಯರ ಅಂಕಿಅಂಶಗಳನ್ನ ಸಂಗ್ರಹಿಸಲಾಗುವುದು ಎಂದರು. ಇನ್ನು ಸಮುದಾಯದ ಬಂಧುಗಳು ಸರಿಯಾದ ರೀತಿಯಲ್ಲಿ ಅಂಕಿಅಂಶ ನೀಡಬೇಕು, ಎಲ್ಲ ಅಂಕಿಅಂಶಗಳನ್ನ ರಾಜ್ಯ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದರು.
ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಜಾತಿ ಗಣತಿಯ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರವು 2014ರಲ್ಲಿ ಜಾತಿ ಗಣತಿ ಮಾಡಿದರು. ಯಾಕಂದರೆ ಜಾತಿ ಗಣತಿ ಮಾಡೋದ್ರಿಂದ ಯಾವ್ಯಾವ ಜಾತಿ ಎಷ್ಟೆಷ್ಟು ನಿಖರವಾಗಿ ಗೊತ್ತಾದಾಗ ಅವ್ರಿಗೆ ಅನುದಾನ ಕೊಡೋದಕ್ಕಿರ್ಬೋದು, ಬೇರೆ ಒಂದು ನಿಖರವಾಗಿ ಅವ್ರಿಗೆ ದೊರಕಿಸ್ಕೊಡೋದಕ್ಕೆ ಒಂದು ಅನುಕೂಲ ಆಗ್ತದೆ ಅಂದರೆ ಜಾತಿ ಗಣತಿ ಮಾಡಿದ್ರು. ಅದಕ್ಕೆ ನಮ್ಮದು ಸ್ವಾಗತ ಇದೆ. ಆದರೆ ಜಾತಿ ಗಣತಿ ಮಾಡಿದ ಮೇಲೆ ಇತ್ತೀಚೆಗೆ ಬಿಡುಗಡೆ ಮಾಡಿದರು ಸರ್ಕಾರ, ನಿಮಗೆಲ್ಲ ಗೊತ್ತಿದೆ. ನಮ್ಮ ನೇಕಾರ ಸಮುದಾಯವು 31 ಜಿಲ್ಲೆಯಲ್ಲಿ 2024 ವಿಧಾನಸಭಾ ಕ್ಷೇತ್ರದಲ್ಲೂ ವಾಸ ಇದ್ದಾರೆ. 224 ವಿಧಾನಸಭಾ ಕ್ಷೇತ್ರದಲ್ಲಿ ವಾಸ ಇದ್ದಾರೆ. ಸುಮಾರು 50 ಲಕ್ಷ ಜನಸಂಖ್ಯೆ ಇದ್ದಾರೆ. ಆದರೆ ಮೊನ್ನೆ ಬಿಡುಗಡೆ ಮಾಡಿದಂಥ ಜಾತಿ ಗಣತಿ ಸಮೀಕ್ಷೆಯಲ್ಲಿ 9,28,000 ನಮಗೆ ನಿಖರವಾಗಿ ಗೊತ್ತಾಗಿದೆ. ಅಂದರೆ 2014ರಲ್ಲಿ ಮಾಡಿ 10 ವರ್ಷ ಆದಮೇಲೆ ಬಿಡುಗಡೆ ಮಾಡಿದ್ದಾರೆ. ಇದು ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಅದರಿಂದ ಇದು ತಿರುಗಿ ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ. ಕೇಂದ್ರ ಸರ್ಕಾರವೂ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ. ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಯಾಕಂದರೆ ಜಾತಿ ಸಮೀಕ್ಷೆ ಸಣ್ಣ ಪುಟ್ಟ ಸಮುದಾಯಗಳು ತುಂಬ ಅವಶ್ಯಕತೆ ಇದೆ. ನಿಖರವಾಗಿ ಗೊತ್ತಾದಾಗ ಸರ್ಕಾರದಿಂದ ಜಾತಿ ಇದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಒಂದು ಅನುದಾನಗಳು ಕೊಡೋದಕ್ಕೆ ಈ ಸಣ್ಣ ಪುಟ್ಟ ಸಮುದಾಯಗಳನ್ನ ಮೇಲೆತ್ತುವಂಥ ಕೆಲಸ ಆಗೋದಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಈ ಒಂದು ಜಾತಿ ಸಮೀಕ್ಷೆ ಏನು ಮಾಡಬೇಕಂತೇಳಿ ನಾವೆಲ್ಲ ತೀರ್ಮಾನ ತಗೊಂಡಾಗ ನೇಕಾರ ಸಮುದಾಯಗಳ 7 ಜನ ಮಠಾಧೀಶರಿದ್ದಾರೆ. ಮಠಾಧೀಶರ ಸಮ್ಮುಖದಲ್ಲಿ ಎಲ್ಲ ನಾವು 27 ಉಪಪಂಗಡಗಳಿದ್ದಾವೆ, ಎಲ್ಲ ಪ್ರಮುಖರೆಲ್ಲ ಸೇರಿ ನಾವು ನಿರ್ಧಾರ ತಗೊಂಡು ನಾವೇ ನಮ್ಮ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಜಾತಿ ಸಮೀಕ್ಷೆಯನ್ನು ಮಾಡಬೇಕು. ಒಂದು ಆ್ಯಪನ್ನು ಬಿಡುಗಡೆ ಈಗಾಗಲೇ ಮಾಡಿದ್ದೇವೆ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮ್ಯಾನ್ಯಲ್ಲು ಏನಿದೆಯೋ ಅದೇ ಆ್ಯಪಲ್ಲಿ ನಾವು ಮಾಡಿದ್ದೇವೆ. ಇದು ಈಗಾಗಲೇ ನಾವು 7-8 ಜಿಲ್ಲೆನ ಪ್ರವಾಸ ಮಾಡಿದ್ದೇವೆ. 31 ಜಿಲ್ಲೆನಲ್ಲೂ ನಾವು ಪ್ರವಾಸ ಮಾಡ್ತಾಯಿದ್ದೇವೆ.
ಹಾಗೂ ವೇದಿಕೆ ಮೇಲೆ.